Yes dear students, ಮತ್ತೊಮ್ಮೆ ಸ್ವಾಗತ. ಎಸ್, ಇವಾಗ ತಾನೇ ನಾನು ಜಸ್ಟು ಭೌತಶಾಸ್ತ್ರ ಅಂದರೆ ಒಂದು ಕೆಮಿಸ್ಟ್ರಿ ಬಿಟ್ಟಿದ್ದೀನಿ. ದಯವಿಟ್ಟು ಡಿಯರ್ ಸ್ಟೂಡೆಂಟ್ಸ್, ಯಾರು ಆ ವೀಡಿಯೋ ನೋಡಿಲ್ಲ ದಯವಿಟ್ಟು ಆ ವೀಡಿಯೋ ನೋಡಿದ್ದೀನಿ, ಈ ವಿಡಿಯೋ ನೋಡೋಕೆ ಹೋಗಬೇಡಿ. ನಾನು ಇವಾಗೇನೆ ಹೇಳ್ತಾ ಇದ್ದೀನಿ. ಸೊ ಆ ವಿಡಿಯೋ ನೋಡಿದ ತಕ್ಷಣ ನೀವೊಂದು ರಸಾಯನಶಾಸ್ತ್ರಕ್ಕೆ ಬನ್ನಿ. ಇದು ಭಾಗ ಬಿ ವಿಡಿಯೋದು ಪಾರ್ಟ್ ಟು ಅಂದ್ಕೊಳ್ಳಿ. ಎಸ್, ರಸಾಯನಶಾಸ್ತ್ರ ಆದಮೇಲೆ ಲಾಸ್ಟು ಜೀವಶಾಸ್ತ್ರ ಬಯಾಲಜಿ ಬರುತ್ತೆ ಡಿಯರ್ ಸ್ಟೂಡೆಂಟ್ಸ್. ಇದು ಕೆಮಿಸ್ಟ್ರಿ, ಇದು ಕೆಮಿಸ್ಟ್ರಿ ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ ಇಲ್ಲಿ ನಿಮಗೆ ನೋಡಿ ಒಟ್ಟು ಅಂಕಗಳು ಇಪ್ಪತ್ತೈದು ಇರುತ್ತೆ ಇಲ್ಲಿ, ಸಾರಿ ಇಪ್ಪತ್ತೈದು ಅಂಕಗಳಿಗೆ ಈ ಒಂದು ರಸಾಯನಶಾಸ್ತ್ರ ಕೆಮಿಸ್ಟ್ರಿ ಇಕ್ಕಿದ್ದಾರೆ, ಅದು ಇಪ್ಪತ್ತೇಳಕ್ಕೆ ಇಕ್ಕಿದ್ದಾರೆ. ಯಾವುದು? ಫಿಸಿಕ್ಸು. ಎಸ್, ನೋಡ್ಕೊಂಡು ಹೋಗಿ ಟೋಟಲ್ ಎಷ್ಟು ಪಾಠಗಳಿದೆ ನೋಡ್ಕೊಳ್ಳಿ ದಯವಿಟ್ಟು. ರಾಸಾಯನಿಕ ಕ್ರಿಯೆಗಳು, ಸಮೀಕರಣಗಳು, ಆಮ್ಲಗಳು, ಪ್ರತ್ಯಾಮ್ಲಗಳು, ಲೋಹಗಳು, ಅಲೋಹಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಟೋಟಲ್ ಇಷ್ಟು. ಸೊ ಅಂಕಗಳ ಹಂಚಿಕೆ. Yes, if you want to this picture please take a screenshot. ಯಾವ್ದ್ಯಾವ್ದಿಂದ ಹೆಂಗೆ ಹೆಂಗೆ ಬರ್ಬೋದು ಅಂತ ಸ್ಮರಣೆಯಿಂದ ಎಷ್ಟು ಅದು. ಎಸ್, ಅಧ್ಯಾಯ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಡಿಯರ್ ಸ್ಟೂಡೆಂಟ್ಸ್, ವಾಲ್ಯೂಮ್ನ ಜಾಸ್ತಿ ಇಟ್ಕೊಳ್ಳಿ. ಅದಕ್ಕೂ ಮುನ್ನ ವೀಡಿಯೋ ನೋಡೋ ಮುನ್ನ ದಯವಿಟ್ಟು ಡಿಯರ್ ಸ್ಟೂಡೆಂಟ್ಸ್ ವೀಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ರಾಸಾಯನಿಕ ಸಮೀಕರಣಗಳನ್ನು ನೀವು ನೋಡ್ಕೊ ನೋಡ್ಕೊಬೋದು. ಇದು ಕನ್ನಡ ಆ್ಯಂಡ್ ಇಂಗ್ಲೀಷ್ ಮೀಡಿಯಂ ಬೋತ್ಗೂ ಕೊಡ್ತಾ ಇದ್ದೀನಿ ಡಿಯರ್ ಸ್ಟೂಡೆಂಟ್ಸ್, ಯಾರಿಗೂ ತೊಂದರೆ ಆಗೋದು ಬೇಡ, ಅದಕ್ಕೋಸ್ಕರ. ಎಸ್, ಅಧ್ಯಾಯ ಒಂದು ನೋಡ್ತಾ ಹೋಗಿ. ನಾನು ಜಸ್ಟ್ ಸ್ಕ್ರೋಲ್ ಡೌನ್ ಮಾಡ್ತೀನಿ, ಸ್ಲೋ ಆಗೇನೆ ಮಾಡ್ತೀನಿ. ಕೊನೆಯಲ್ಲಿ ನಿಮಗೆ ನಿಮಗೆ ಸ್ಕ್ರೀನ್ಶಾಟ್ಗೂ ಅವಕಾಶ ಕೊಡ್ತಾ ಇದ್ದೀನಿ ಡಿಯರ್ ಸ್ಟೂಡೆಂಟ್ಸ್ ನಾನು. ನೀವು ಇನ್ನೊಂದು ಕೇಳಿಸ್ಕೊಳ್ಳಿ, ನಾನು ಏನು ಹೇಳ್ತೀನಿ ವೀಡಿಯೋದಲ್ಲಿ, ದಯವಿಟ್ಟು ಅದನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ನಾನು ಏನು ಹೇಳ್ತೀನಿ ಅಂದರೆ ಡಿಯರ್ ಸ್ಟೂಡೆಂಟ್ಸ್, ನೀವು ಯಾವಾಗಾದ್ರೂ ಸ್ಕ್ರೀನ್ಶಾಟ್ ತೊಗೊಬೇಕಂದ್ರೆ ದಯವಿಟ್ಟು ಏನು ಮಾಡಿ ಅಂದರೆ ನೀವು ಅಲ್ಲಿ ಮೇಲ್ಗಡೆ ವೀಡಿಯೋ ಕ್ಲಾರಿಟಿನ ತೌಸಂಡ್ ಏಯ್ಟಿ ಸಾವಿರದ ಎಂಬತ್ತು ಪಿ ಅಂತಿರುತ್ತೆ, ಅದನ್ನ ಇಟ್ಕೊಳ್ಳಿ. ಯಾಕಂದರೆ ಎಚ್ ಡಿಯಲ್ಲಿ ಸಿಗುತ್ತೆ ನೀವು ಫುಲ್ಲು. ಆವಾಗ ನೀವು ಸ್ಕ್ರೀನ್ನ ಬೇಕಾದರೆ ತಿರ್ಸ್ಕೊಂಡು ಡೈರೆಕ್ಟಾಗಿ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ ಡಿಯರ್ ಸ್ಟೂಡೆಂಟ್ಸ್, ಗ್ಯಾಲರಿಗೆ ಬರುತ್ತೆ. ಆಮೇಲೆ ನೀವು ಅದನ್ನು ಎಡಿಟ್ ಮಾಡಿಕೊಂಡು ಪ ಇಟ್ಕೊಂಡು ಓದ್ಕೊಬೋದು. ಇಲ್ಲ ಆಗಿಲ್ಲ ಅಂದರೂ ಜಸ್ಟ್ ನೀವು ವೀಡಿಯೋ ನೋಡಿದರೆ ಸಾಕು. ಆಲ್ಮೋಸ್ಟ್ ಎಲ್ಲ ಸ್ಟೂಡೆಂಟ್ಸು ರೆಡಿ ಆಗ್ತಾ ಇರ್ತೀರ, ಆಗಿರ್ತೀರ ಕೆಲವೊಬ್ಬರು. ಸೊ ಇಂಥವೆಲ್ಲ ಜಸ್ಟ್ ನೀವು ಏನು ಮಾಡಬೇಕಂದ್ರೆ ಜಸ್ಟ್ ನೀವು ಕಣ್ಣಾಡಿಸ್ಬೇಕು ಡಿಯರ್ ಸ್ಟೂಡೆಂಟ್ಸ್, ಅಷ್ಟೇ, ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಎಸ್ ನೋಡಿ, ಟೋಟಲ್ ಇಲ್ಲೂ ನಾಲ್ಕು ಪಾಠಗಳಿವೆ. ಈ ನಾಲ್ಕು ಪಾಠದಿಂದ ಏನೇನು ಬರುತ್ತೆ ನೋಡಿ. ಇದೆಲ್ಲ ಪ್ರತಿ ವರ್ಷ ಡಿಯರ್ ಸ್ಟೂಡೆಂಟ್ಸ್ ಅಂತರುಷ್ಣಕ ಕ್ರಿಯೆ, ಬಹಿರುಷ್ಣಕ ಕ್ರಿಯೆ ವ್ಯತ್ಯಾಸಗಳು ಪ್ರತಿ ವರ್ಷ ಕೇಳ್ತಾ ಇರ್ತಾರೆ. ಸೊ ನೋಡಿ, ಇದು ನೋಡಿ ವಿತ್ ಪಿಕ್ಚರ್ ಕೊಡ್ತೀನಿ ಅಂತ ನಾನು ಏನು ಹೇಳಿದ್ದೀನಿ ಅಂದರೆ ಅದಕ್ಕೆ ಹೇಳೋದು ಡಿಯರ್ ಸ್ಟೂಡೆಂಟ್ಸ್, ನಾನು ಅಷ್ಟು ಕಾನ್ಫಿಡೆನ್ಸ್ ಇಲ್ಲದೆ ಹೇಳಲ್ಲ ಡಿಯರ್ ಸ್ಟೂಡೆಂಟ್ಸ್. ನೋಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟು. ಪ್ರತಿ ವರ್ಷ ಒಂದು ಆ್ಯನ್ಯುವಲ್ ಕ್ವಶನ್ ಪೇಪರಲ್ಲಿ ಈ ಕ್ವಶನ್ ಪ್ರಿಂಟ್ ಆಗೇ ಇರುತ್ತೆ, ಅದೊಂದು ಅಬ್ಸರ್ವ್ ಮಾಡಿ. ಅಧ್ಯಾಯ ಎರಡು ಡಿಯರ್ ಸ್ಟೂಡೆಂಟ್ಸ್, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳಿಂದ ಯಾವ ಪಾಠ ಬರುತ್ತೆ, ಏನು ಓದ್ಕೊಬೋದು ಅಂತ. ಆಮ್ಲದ ಪಿ ಎಚ್ ಮೌಲ್ಯದ ವ್ಯಾಪ್ತಿ ಏನಂದರೆ ಎಸ್ ಉತ್ತರ ಜೀರೋಯಿಂದ ಸೆವೆನ್ನು. ಎಸ್, ಅದು ಯಾವಾಗಲೂ ಪಿ ಎಚ್ ಮೌಲ್ಯ ಏನು ಜೀರೋಯಿಂದ ಸೆವೆನ್ ಆಗಿರುತ್ತೆ.
ನೋಡಿ, ಇನ್ನೊಂದು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಡಿಯರ್ ಸ್ಟೂಡೆಂಟ್ಸ್ ಚಾನಲ್ನ, ಯಾಕಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ ನಮ್ಮ ಚಾನಲ್ ಬಗ್ಗೆ. ಇನ್ನೊಂದು ಡಿಯರ್ ಸ್ಟೂಡೆಂಟ್ಸ್, ಬೇಕಾದ್ರೆ ನೀವು ಒಂದು ಲಾಸ್ಟ್ ಇಯರ್ ಸ್ಟೂಡೆಂಟ್ಸ್ನ ಕೇಳಿ ನಮ್ಮ ಒಂದು ಚಾನಲ್ಗೆ ಯಾವ ರೀತಿ ಕ್ವಶನ್ಸ್ನ ಪ್ರೊವೈಡ್ ಮಾಡಿದ್ವಿ ಅಂದರೆ students two thousand twenty three twenty four ಒಂದು ಆ್ಯನ್ಯುವಲ್ ಎಕ್ಸಾಮ್ಸ್ಗೆ ನಾವು ಪ್ರತಿಯೊಂದು ಸಬ್ಜೆಕ್ಟು ಅಷ್ಟು ಕ್ಲೀನಾಗಿ ಕವರ್ ಮಾಡಿದ್ದೀವಿ ಡಿಯರ್ ಸ್ಟೂಡೆಂಟ್ಸ್. ಅದಕ್ಕೋಸ್ಕರ ನಮ್ಮ ಚಾನಲ್ ಒಂದು ಈ ಈ ಥರ ಇರೋದು ಇವಾಗ. ಅದಕ್ಕೋಸ್ಕರ ಡಿಯರ್ ಸ್ಟೂಡೆಂಟ್ಸ್ ನಮ್ಮ ಚಾನಲನ್ನು ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡಿ. ಮತ್ತು ಬೇಕಂದರೆ ನೋಟ್ ಡೌನ್ ಮಾಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್ ಈ ಕ್ವಶನ್ಸ್. ನೀವೇನಿಲ್ಲ ಮಲ್ಟಿಪಲ್ ಚಾಯ್ಸ್ ಏನಿಲ್ಲ, ಜಸ್ಟ್ ನೋಡ್ಕೊಳ್ಳಿ ಅಷ್ಟೇ, ಅದೇನು ಜಾಸ್ತಿ ಇದು ಮಾಡ್ಕೊಂಬಿಡಿ, ಜಸ್ಟ್ ನೋಡ್ಕೊಳ್ಳಿ. ಇವು ಏನಂದರೆ ಒಂದು three marks two marks questions ಬರ್ಕೊಂಡಿದ್ರೆ ಬರ್ಕೊಳ್ಳಿ, ಇಲ್ಲ ನಾನು ಸ್ಕ್ರೀನ್ಶಾಟ್ಗೆ ಅವಕಾಶ ಕೊಡ್ತೀನಿ ಅಂದಿದ್ದೀನಿ, ಅವಕಾಶ ಕೊಡ್ತೀನಿ. ಇನ್ನೊಂದು ಡಿಯರ್ ಸ್ಟೂಡೆಂಟ್ಸ್, ನನ್ನ ಒಂದು ಯೂಟ್ಯೂಬ್ ಚಾನಲ್ ಪ್ಲೇ ಲಿಸ್ಟ್ಗೆ ಹೋಗ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಫೋರ್ದು ನಾನು ರೆಡಿ ಮಾಡಿದ್ದಲ್ಲೇ ಇದೆ. ಸೊ ಆ ಪ್ಲೇ ಲಿಸ್ಟ್ನ ನೀವು ಮತ್ತು ಇನ್ನೊಂದು ವೀಡಿಯೋ ನೋಡುವಾಗ ಏನು ಮಾಡಿ ಅಂದರೆ ನಿಮಗೆ ನಿಮಗೆ ಅನುಕೂಲ ಮಾಡೋದು ನಾನು ಏನಂದರೆ ತೌಸಂಡ್ ಏಯ್ಟಿ ಇಟ್ಕೊಳ್ಳಿ ಕ್ಲಾರಿಟಿನ, ವ್ಯಾಲ್ಯೂಮ್ನ ಜಾಸ್ತಿ ಇಟ್ಕೊಳ್ಳಿ. ಇನ್ನೊಂದು ಏನು ಮಾಡಬೇಕಂದ್ರೆ ನೀವು ವೀಡಿಯೋನ ಇದು ಒನ್ ಎಕ್ಸ್ ಸ್ಪೀಡಲ್ಲಿರುತ್ತೆ, ಮಾಮೂಲಿ ನನ್ನ ಒಂದು ಅದೇ ಮಾಮೂಲಿ ಒನ್ ಎಕ್ಸ್ ಸ್ಪೀಡೇ ಇರೋದು. ಸೊ ನೀವು ಅದನ್ನು ಏನು ಮಾಡ್ಕೋಬೇಕಂದ್ರೆ ನೀವು ಬೇಕಾದ್ರೆ ಸ್ವಲ್ಪ ಸ್ಲೋ ಡೌನ್ ಮಾಡ್ಕೊಳ್ಳಿ ವೀಡಿಯೋನ, ಬೇಕಾದ್ರೆ ನೀವು ಝೀರೋ ಪಾಯಿಂಟ್ ಫೈವ್ ಇಟ್ಕೊಳ್ಳಿ, ಅವಾಗ ನಿಮ್ಗೆ ಇನ್ನೂ ಈಸಿ ಆಗುತ್ತೆ. ನೋಡಿ ಡಿಯರ್ ಸ್ಟೂಡೆಂಟ್ಸ್, ಇನ್ನೊಂದು ಚಿತ್ರ ಬಂತು ನೋಡಿ. ಚಿತ್ರಗೆ ಸಪ್ರೇಟಾಗಿರೋ ಒಂದು ವೀಡಿಯೋನೇ ಬರ್ತಾ ಇದೆ ಡಿಯರ್ ಸ್ಟೂಡೆಂಟ್ಸ್. ಚಿತ್ರಗಳು ಏನೇನು ಚಿತ್ರಗಳು ಏನೇನು ಡಯಾಗ್ರಾಮ್ಸ್ ಓದ್ಕೊಬೇಕಂತ ರೆಡಿ ಮಾಡ್ತಾಯಿದ್ದೀನಿ, ಅದು ಬಂದ್ಬಿಡುತ್ತೆ ಇವಾಗ ವೀಡಿಯೋ. ನಾನು ಏನಿಲ್ಲ, ಇವತ್ತು ನಾನು ಪೂರ್ತಿ ಡೇ ಡೇ ನಿಮಗೆ ವಿತಿನ್ ಆರು ಗಂಟೆ, ಇವತ್ತು ಆರು ಗಂಟೆ ಒಳಗಡೆ ನಾನು ಫುಲ್ಲು ನನ್ನ ಅದ್ರ ಮರುದಿವಸದಿಂದ ಯಾವುದೂ ಅಪ್ಲೋಡ್ ಮಾಡೋಕ್ಕೆ ನೋಡಲ್ಲ ನಾನು, ಎಲ್ಲನೂ ನಿಮಗೆ ಕವರ್ ಮಾಡಿ ಕೊಟ್ಬಿಡ್ತೀನಿ. ಯಾಕಂದ್ರೆ ನಿಮ್ಗೆ ಓದ್ಕೊಳ್ಳೋಕೆ ಟೈಮ್ ಬೇಕು, ಓದ್ಕೊತಾ ಇದ್ದೀರಾ ನೀವು ಪ್ರಿಪೇರ್ ಆಗಿ ನಿಮ್ಮ ಒಂದು ಸ್ಕೂಲ್ಗಳಲ್ಲಿ ನಿಮ್ಮ ಒಂದು ಲೆಕ್ಚರ್ಗಳವರು ಟೀಚರ್ಗಳವರು ಏನು ಕೊಟ್ಟಿದ್ದಾರೆ ಅದನ್ನು ಸ್ಟಡಿ ಮಾಡಿ ಡಿಯರ್ ಸ್ಟೂಡೆಂಟ್ಸ್, ಯಾವತ್ತೂ ಮರಿಬೇಡಿ. ಅವರು ಒಂದು ಇಂಪಾರ್ಟೆಂಟ್ ಕೊಟ್ಟಿರ್ತಾರೆ, ಸೊ ಅದನ್ನು ನೋಡ್ಕೊಳ್ಳಿ, ಅದನ್ನು ನೋಡ್ಕೊಳ್ಳಿ, ಇದನ್ನು ವೀಡಿಯೋಸ್ನು ರೆಫರ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಏನು ಡೌಟ್ಸ್ ಬಂದರೂ ನನಗೆ ಕಮೆಂಟ್ ಮಾಡಿ ಕೇಳಿ, ನಾನು ನಿಮಗೆ ಉತ್ತರ ಕೊಡ್ತೀನಿ. ಮತ್ತು ಡಿಯರ್ ಸ್ಟೂಡೆಂಟ್ಸ್, ಇನ್ನೊಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ನೀವು, ಏನಂದರೆ ನಾನೊಂದು ಥರ್ಡ್ ಲ್ಯಾಂಗ್ವೇಜ್ ಹಿಂದಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ವಶನ್ಸ್ನ ನಾನು ರೆಡಿ ಮಾಡಿದ್ದೀನಿ ಆಲ್ರೆಡಿ. ಇನ್ನೂ ಯಾರು ಥರ್ಡ್ ಲ್ಯಾಂಗ್ವೇಜ್ನ ಬೇರೆ ಏನಾದರೂ ಓದ್ತಾ ಇದ್ದೀರಾ, ಇಂಗ್ಲೀಷು ಅಥವಾ ಹಿಂದಿ ಅಂತ ಇದ್ದರೆ ಸ್ಟೂಡೆಂಟ್ಸು, ದಯವಿಟ್ಟು ನನಗೆ ಕಮೆಂಟ್ ಕೆಳಗಡೆ ಮಾಡಿ. ನನ್ನ ಕಮೆಂಟ್ಸ್ ಏನಾದರೂ ಬಂದರೆ ಖಂಡಿತ ಅವ್ರಿಗೆ ಕೊಡ್ತೀನಿ. ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಅಂತೂ ನಾನು ಕೊಡ್ತೀನಿ. ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಯಾರ್ಯಾರಿಗಿದೆಯೋ ನನಗೂ ಗೊತ್ತಿಲ್ಲ. So Kannada medium students almost ಎಲ್ಲ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಇರುತ್ತೆ, ಕೆಲವು ಸ್ಟೂಡೆಂಟ್ಸ್ಗೆ ಇರಲ್ಲ. ದಯವಿಟ್ಟು ಡಿಯರ್ ಸ್ಟೂಡೆಂಟ್ಸ್, ಯಾರಿಗಾದರೂ ಬೇಕಿದ್ದರೆ ನೀವು ಡೆಫಿನೆಟ್ಲಿ ನನಗೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಅಂತ. ನಾನು ಅಲ್ಲ ಸಾರಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ನಾನು ಕೊಡ್ತೀನಿ. ಬೇರೆ ಯಾವುದಾದ್ರು ಇವಾಗ ಥರ್ಡ್ ಲ್ಯಾಂಗ್ವೇಜ್ ಕೆಲವು ಸ್ಟೂಡೆಂಟ್ಸ್ಗೆ ಬೇರೆ ಇರುತ್ತೆ, ಸೊ ಅದಕ್ಕಾಗಿ ಡಿಯರ್ ಸ್ಟೂಡೆಂಟ್ಸ್ ಕೆಲವೊಬ್ಬರಿಗೆ ಕನ್ನಡ ಇರುತ್ತೆ, ಕೆಲವೊಬ್ಬರಿಗೆ ಇಂಗ್ಲೀಷ್ ಇರುತ್ತೆ. ಸೊ ನೀವು ಕಮೆಂಟ್ ಮಾಡಿದರೆ ನನಗೆ ಗೊತ್ತಾಗ್ಬಿಡುತ್ತೆ ಸ್ಟೂಡೆಂಟ್ಸಲ್ಲಿ. ಅದಕ್ಕೋಸ್ಕರ ನೀವು ಥರ್ಡ್ ಲ್ಯಾಂಗ್ವೇಜ್ ಯಾವುದು ಅನ್ನೋದನ್ನ ನನಗೆ ಇಮಿಡಿಯೇಟ್ಲಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಬೇಕು ಈ ವಿಡಿಯೋ ಕೆಳಗಡೆ. ನನ್ನ ಕಮೆಂಟ್ಸ್ ಬಂದರೆ ಖಂಡಿತವಾಗ್ಲೂ ಸ್ಟೂಡೆಂಟ್ಸ್ ಇದ್ದರೆ ನಾನು ಕೊಟ್ಟೇ ಕೊಡ್ತೀನಿ, ಅದಂತೂ ಕನ್ಫರ್ಮ್. ನೋಡಿ, ಇದು ಈ ಕ್ವಶನ್ ಡೆಫಿನೆಟ್. ಸಾಬೂನೀಕರಣ ಎಂದರೇನು? ಕೊಬ್ಬಿನ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಸಾವಯವ ಲವಣ ಉತ್ಪಾದಿಸುವ ಪ್ರಕ್ರಿಯೆಗೆ ಸಾಬೂನೀಕರಣ ಎನ್ನುವರು. ಸೊ ಇಂಥವೆಲ್ಲ ನೋಡಿ. ಎಸ್ಟರೀಕರಣ ಎಂದರೇನು, ಇದು ಇಂಪಾರ್ಟೆಂಟು.
ಅಷ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ. ಚಾನಲ್ನ ಸಾಧ್ಯ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇವಾಗ ನೆಕ್ಸ್ಟು ಜೀವಶಾಸ್ತ್ರ ನೋಡಿ, ಜೀವಶಾಸ್ತ್ರ ಇಲ್ಲಿದೆ. ನಾನು ಪಾರ್ಟ್ ವೈಸ್ ಕೊಡ್ತಾಯಿದ್ದೀನಿ. ಸೊ ಒಟ್ಟಿಗೆ ಕೊಟ್ಟರೆ ನಿಮಗೂ ಎಲ್ಲ ಕನ್ಫ್ಯೂಸ್ ಹೊಡೆದ್ಬಿಡುತ್ತೆ. ಅದಕ್ಕಾಗಿ ಡಿಯರ್ ಸ್ಟೂಡೆಂಟ್ಸ್ ಪಾರ್ಟ್ಸ್ ವೈಸ್ ಒಂದು ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಜೀವಶಾಸ್ತ್ರ ಅಂತ ಮೂರು ಥರ ಕೊಡ್ತಾಯಿದ್ದೀನಿ. ಅದಾದಮೇಲೆ ನಾನು ಒಂದು ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಅಂತ ನನ್ನದೇ ಒಂದು ಸ್ವಂತ ಪಿ ಡಿ ಎಫ್ನ ರೆಡಿ ಮಾಡಿದ್ದೀನಿ ಡಿಯರ್ ಸ್ಟೂಡೆಂಟ್ಸ್. ಅದನ್ನು ನಿಮಗೆ ಎಲ್ಲರಿಗೂ ಕೊಡ್ತೀನಿ. ಅದನ್ನು ಆ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಏನು ಓದ್ಕೊಬೇಕು, ಬರೀ ಬುಲೆಟ್ ಪಾಯಿಂಟಲ್ಲಿರುತ್ತೆ, ಲಾಸ್ಟ್ ಮಿನಿಟ್ ಟಕ್ ಟಕ್ ಅಂತ ಏನು ಓದ್ಕೊಬೋದು ಅನ್ನೋದನ್ನ ಅದರಲ್ಲಿ ನಾನು ಎಲ್ಲ ಒಂದು ಪ್ರೊವೈಡ್ ಮಾಡಿದ್ದೀನಿ ಡಿಯರ್ ಸ್ಟೂಡೆಂಟ್ಸ್. ಅದನ್ನು ಈ ಎಲ್ಲ ಈ ಕವರ್ ಮಾಡಿದ ಮೇಲೆ ಅದು ವೀಡಿಯೋ ಬರುತ್ತೆ, ಮಧ್ಯಾಹ್ನ ಮೇಲೆ ಬರುತ್ತೆ ಆ ವೀಡಿಯೋ. ಸೊ ನಾನು ಸಾಧ್ಯವಾದಷ್ಟು ಇವಾಗ ಎಲ್ಲ ಅಪ್ಲೋಡ್ ಮಾಡ್ತಾ ಹೋಗ್ತಾಯಿದ್ದೀನಿ. ವೀಡಿಯೋನ ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಒಂದು ಪ್ಲೇ ಲಿಸ್ಟ ಚೆಕ್ ಮಾಡಿ, ಅದರಲ್ಲಿ ಸೈನ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ, ದಯವಿಟ್ಟು ಅದನ್ನು ಚೆಕ್ ಮಾಡಿ. ಲಾಸ್ಟ್ ಇಯರ್ದು ನಾನು ಕೊಟ್ಟಿದ್ದೀನಿ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ, ಆ ವೀಡಿಯೋಸ್ ಇದೆ, ಚೆಕ್ ಮಾಡ್ಕೊಳ್ಳಿ. ಆ ವೀಡಿಯೋದಲ್ಲಿ ಅನುಕೂಲ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ it's okay. ನಾನು ಈ ವರ್ಷದಂತೂ ಕೊಡ್ತಾ ಇರ್ತೀನಿ. ನೋಡಿದ್ರಲ್ಲ, ಇನ್ನೇನು ಡೌಟ್ಸ್ ಬಂದರೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವರ್ಷ ಸಿಗೋಣ. Thank you for watching. Next ಜೀವಶಾಸ್ತ್ರ ಬಯಾಲಜಿ ವೀಡಿಯೋ ಬರುತ್ತೆ, ಅಲ್ಲಿವರೆಗೂ ಕಾಯ್ತಾ ಇರಿ.